ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕುಶಾನರ ವಂಶಕ್ಕೆ ಅಥವಾ ಕುಶಾನ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಅರುವತ್ತು ಪ್ರಶ್ನೋತ್ತರಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಯಾರ್ಯಾರು ಮೌರ್ಯ ಸಾಮ್ರಾಜ್ಯದ ಪ್ರಶ್ನೋತ್ತರಗಳನ್ನ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ, ಯಾಕಂದರೆ ನಿಮಗೆ ಮುಂದೆ ಬರ್ತಕ್ಕಂತಹ ಎಲ್ಲ ರೀತಿಯಾದಂತಹ ಎಕ್ಸಾಮ್ಗಳಿಗೂ ಕೂಡ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಭಾರತದ ವಾಯುವ್ಯ ಭಾಗದಲ್ಲಿ ನೆಲೆಸಿದ್ದಂತಹ ರಾಜವಂಶಗಳು ಯಾವ್ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ. ಸೊ ನಮ್ಮ ಭಾರತ ದೇಶದ ವಾಯುವ್ಯ ಭಾಗದಲ್ಲಿ ನೆಲೆಸಿದಂತಹ ರಾಜವಂಶಗಳು ಯಾವುದಪ್ಪ ಅಂತ ಹೇಳಿದ್ರೆ ಶಕರು ಹಾಗೆ ಪಾರ್ಥಿಯನ್ನರು ಏನು ಭಾರತದ ವಾಯುವ್ಯ ಭಾಗದಲ್ಲಿ ನೆಲೆಸಿರ್ತಾರೆ. ಹಾಗೆ ಎರಡನೇದಾಗಿ ಮೌರ್ಯರ ನಂತರ ಉತ್ತರ ಭಾರತದಲ್ಲಿ ಅಧಿಕಾರಕ್ಕೆ ಬಂದವರು ಯಾರಪ್ಪ ಅಂತ ಹೇಳಿದ್ರೆ ಶುಂಗರು. ಮೂರನೇ ಪ್ರಶ್ನೆ ನೋಡಿ, ಶುಂಗ ವಂಶದ ಅಥವಾ ಶುಂಗ ಸಂತತಿಯ ಸ್ಥಾಪಕ ಯಾರಾಗಿದ್ರು ಅಂತ ಹೇಳಿದ್ರೆ ಪುಷ್ಯಮಿತ್ರ ಶುಂಗ. ಯಾರು? ಪುಷ್ಯಮಿತ್ರ ಶುಂಗ ಶುಂಗ ವಂಶ ವಂಶದ ಸ್ಥಾಪಕನಾಗಿರ್ತಾನೆ. ನಾಲ್ಕನೇ ಪ್ರಶ್ನೆ ನೋಡಿ, ಪುಷ್ಯಮಿತ್ರ ಶುಂಗನಿಂದ ಸೋಲಿಸಲ್ಪಟ್ಟ ಮೌರ್ಯರ ದೊರೆ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಪುಷ್ಯಮಿತ್ರ ಶುಂಗನಿಂದ ಸೋಲಲ್ಪಟ್ಟಂತಹ ಮೌರ್ಯರ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಬ್ರಹ್ಮದ್ರಥ ಅಂತಕ್ಕಂತಹ ದೊರೆ ಏನಿದ್ದಾರೆ ಪುಷ್ಯಮಿತ್ರ ಶುಂಗ ಶುಂಗನಿಂದ ಸೋಲಲ್ಪಡ್ತಾರೆ. ಐದನೇ ಪ್ರಶ್ನೆ ನೋಡಿ, ಶುಂಗರ ನಂತರ ಅಧಿಕಾರಕ್ಕೆ ಬಂದವರು ಯಾರಪ್ಪ ಅಂತ ಹೇಳಿದ್ರೆ ಕಣ್ವರು. ಕಣ್ವ ಸಂತತಿಯನ್ನ ಸ್ಥಾಪನೆ ಮಾಡಿದವರು ಯಾರು ಹಾಗಾದ್ರೆ ಅಂತ ಹೇಳಿದ್ರೆ ವಾಸುದೇವ ಕಣ್ವ ಅಂತಕ್ಕಂಥವ್ರು ಕಣ್ವ ಸಂತತಿಯನ್ನ ಸ್ಥಾಪನೆ ಮಾಡ್ತಾರೆ. ಇನ್ನು ಕುಶಾನರು ಯಾವ ಒಂದು ಪಂಗಡಕ್ಕೆ ಸೇರಿರ್ತಾರೆ ಅಂತ ಹೇಳಿದ್ರೆ ಯೂಚಿ ಅಂತಕ್ಕಂತಹ ಒಂದು ಪಂಗಡಕ್ಕೆ ಸೇರಿ ಸೇರಿದವರು ಯಾರಾಗಿರ್ತಾರೆ? ಕುಶಾನರು ಆಗಿರ್ತಾರೆ. ಇನ್ನು ಎಂಟನೇ ಪ್ರಶ್ನೆ ನೋಡಿ, ಕುಶಾನರು ಆಳ್ವಿಕೆ ಮಾಡಿದಂತಹ ಪ್ರದೇಶ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಕುಶಾನರು ಆಳ್ವಿಕೆ ಮಾಡಿದಂತಹ ಪ್ರದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ಗಾಂಧಾರ ಅನ್ನುವಂತಹ ಪ್ರದೇಶವನ್ನ ಕುಶಾನರು ಆಳ್ವಿಕೆ ಮಾಡ್ತಾ ಇರ್ತಾರೆ. ಹಾಗಾದ್ರೆ ಕುಶಾನರು ಯಾವ ಒಂದು ಪ್ರಾಂತ್ಯವನ್ನ ಯಾವ ಒಂದು ಪ್ರದೇಶವನ್ನ ರಾಜಧಾನಿಯಾಗಿ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ ಪೇಶಾವರವನ್ನ ಕುಶಾನರು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡ್ತಾ ಇರ್ತಾರೆ. ಹಾಗೆ ಪೇಶಾವರಕ್ಕೆ ಪುರುಷಪುರ ಅಂತಕ್ಕಂತಹ ಹೆಸರು ಕೂಡ ಇರೋ ಅಂಥದ್ದು. ಕುಶಾನರ ಮೊದಲ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಕುಜಲ್ ಕಡ್ಫೀಸಸ್ ಅಥವಾ ಅವರಿಗೆ ಕುಸುಲಕ ಅಂತನೂ ಕೂಡ ಹೆಸರು ಇರುತ್ತೆ. ಇವರು ಕುಶಾನರ ಮೊದಲನೇ ದೊರೆ ಆಗಿರ್ತಾರೆ. ಹಾಗೆ ಹನ್ನೊಂದನೇ ಪ್ರಶ್ನೆ ನೋಡಿ, ಕುಜಲ್ ಕಡ್ಫೀಸಸ್ ದೊರೆ ಏನಿದ್ದಾರೆ ಅವರು ಸ್ವೀಕರಿಸಿದಂತಹ ಅಥವಾ ಅವಲಂಬಿಸಿದಂತಹ ಧರ್ಮ ಯಾವುದು ಅಂತ ಹೇಳಿದ್ರೆ ಬೌದ್ಧ ಧರ್ಮ. ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿರ್ತಾರೆ ಕುಸುಲಕ ಅವರು. ಹಾಗೆಯೇ ಕುಸುಲಕ ದೊರೆಯ ನಂತರ ಅಧಿಕಾರಕ್ಕೆ ಬಂದಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ವಿಮಾ ಕಡ್ಫೀಸಸ್ ಅವರು ಕುಜಲ್ ಕಡ್ಫೀಸಸ್ ದೊರೆಯ ನಂತರ ಏನೋ ಅಧಿಕಾರಕ್ಕೆ ಬರೋ ಅಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ ನೋಡಿ, ಚಿನ್ನದ ನಾಣ್ಯಗಳನ್ನ ಚಲಾವಣೆಗೆ ತಂದಂತಹ ಕುಶಾನರ ಮೊದಲನೇ ದೊರೆ ಯಾರಪ್ಪ ಅಂತ ಹೇಳಿದ್ರೆ ವಿಮಾ ಕಡ್ಫೀಸಸ್ ಅವರು. ಚಿನ್ನದ ನಾಣ್ಯಗಳನ್ನ ಚಲಾವಣೆಗೆ ತಂದಂತಹ ಕುಶಾನರ ಮೊದಲನೇ ದೊರೆ ಯಾರು ಅಂತ ಹೇಳಿದ್ರೆ ವಿಮಾ ಕಡ್ಫೀಸಸ್. ಕನ್ಫ್ಯೂಸ್ ಆಗಬೇಡಿ, ಯಾಕಂದ್ರೆ ಎಲ್ಲ ರಾಜವಂಶಗಳಲ್ಲಿಯೂ ಕೂಡ ಕೆಲವೊಬ್ಬರು ದೊರೆಗಳೇನಿರ್ತಾರೆ, ಚಿನ್ನದ ನಾಣ್ಯಗಳನ್ನು ಬೆಳ್ಳಿ ನಾಣ್ಯಗಳನ್ನು ಜಾರಿಗೆ ತಂದರು, ಚಲಾವಣೆಗೆ ತಂದರು ಅಂತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಇಲ್ಲಿ ಚಿನ್ನದ ನಾಣ್ಯಗಳನ್ನ ಚಲಾವಣೆಗೆ ತಂದಂತಹ ಕುಶಾನರ ದೊರೆ ಅಂತ ಕೇಳಿದಾಗ ನೀವೇನು ಮಾಡಬೇಕು, ವಿಮಾ ಕಡ್ಫೀಸಸ್ ಅಂತ ಹೇಳಿ ಆನ್ಸರ್ ಮಾಡಬೇಕಾಗತ್ತೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ ನೋಡಿ, ವಿಮಾ ಕಡ್ಫೀಸಸ್ ಅವಲಂಬಿಸಿದ ಅಥವಾ ಸ್ವೀಕಾರ ಮಾಡಿದಂತಹ ಧರ್ಮ ಯಾವುದು ಅಥವಾ ಮತ ಯಾವುದು ಅಂತ ಹೇಳಿದ್ರೆ ಅವರು ಶೈವ ಮತವನ್ನ ಅವಲಂಬಿಸಿರ್ತಾರೆ. ಇಲ್ಲಿ ಕುಸುಲಕ ಅಥವಾ ಕುಸಲ್ ಕಡ್ಫೀಸಸ್ ಯಾವ ಧರ್ಮವನ್ನ ಅವಲಂಬಿಸಿರ್ತಾರೆ? ಬೌದ್ಧ ಧರ್ಮವನ್ನ ಅವಲಂಬಿಸಿರ್ತಾರೆ. ಹಾಗೆಯೇ ಇಲ್ಲಿ ವಿಮಾ ಕಡ್ಫೀಸಸ್ ಅವರು ಶೈವ ಮತವನ್ನ ಇವರು ಅವಲಂಬಿಸಿಕೊಂಡಿರ್ತಾರೆ ಅಥವಾ ಆ ಮತವನ್ನ ಸ್ವೀಕಾರ ಮಾಡಿರ್ತಾರೆ. ಕುಶಾನರಲ್ಲಿ ಅತ್ಯಂತ ಪ್ರಸಿದ್ಧನಾಗಿರ್ತಕ್ಕಂತಹ ದೊರೆ ಯಾರಪ್ಪ ಅಂತ ಹೇಳಿದ್ರೆ Kanishka ಕುಶಾನರ ಪ್ರಸಿದ್ಧ ದೊರೆಯಾಗಿರ್ತಾರೆ. Kanishka ಆಳ್ವಿಕೆ ಮಾಡಿದಂತಹ ಅವಧಿ ಎಷ್ಟಪ್ಪ ಅಂತ ಹೇಳಿದ್ರೆ ಕ್ರಿಸ್ತಶಕ ಎಪ್ಪತ್ತ ಎಂಟರಿಂದ ನೂರ ಹದಿನಾಲ್ಕು Kanishka ನ ಆಳ್ವಿಕೆಯ ಅವಧಿ ಆಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಹದಿನೇಳನೇ ಪ್ರಶ್ನೆ ನೋಡಿ, ಶಕವರ್ಷವನ್ನ ಪ್ರಾರಂಭಿಸಿದಂತಹ ಕುಶಾನರ ದೊರೆ ಯಾರು ಅಂತ ಹೇಳಿದ್ರೆ Kanishka. ಹದಿನೆಂಟನೇ ಪ್ರಶ್ನೆ, ಶಕವರ್ಷವನ್ನ ಯಾವ ವರ್ಷ ಆರಂಭ ಮಾಡ್ತಾರೆ ಅಂತ ಹೇಳಿದ್ರೆ Kanishka ಯಾವ ವರ್ಷ ಅಧಿಕಾರಕ್ಕೆ ಬರ್ತಾರೋ ಅಂದ್ರೆ ಕ್ರಿಸ್ತಶಕ ಎಪ್ಪತ್ತ ಎಂಟು, ಆ ಅದೇ ವರ್ಷ ಏನ್ ಮಾಡ್ತಾರೆ ಶಕವರ್ಷವನ್ನ Kanishka ಆರಂಭ ಮಾಡುವಂಥದ್ದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಕುಶಾನರ ಕಾಲದ ಪ್ರಾಂತ್ಯಾಧಿಕಾರಿ ಯಾರಾಗಿರ್ತಾರೆ ಅಂತ ಹೇಳಿದ್ರೆ ಕ್ಷತ್ರಪ ಅಂತ ಹೇಳಿ ಕುಶಾನರ ಕಾಲದ ಪ್ರಾಂತ್ಯದ ಅಧಿಕಾರಿ ಆಗಿರುವಂಥದ್ದು. ಇಪ್ಪತ್ತನೇ ಪ್ರಶ್ನೆ ನೋಡಿ, Kanishka ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡೋದಕ್ಕೆ ಯಾರು ಪ್ರೇರಕರು ಅಥವಾ ಯಾರು ಪ್ರೇರಣೆಯನ್ನ ನೀಡಿದ್ರು ಅಂತ ಹೇಳಿದ್ರೆ ಅಶ್ವಘೋಷ ಹಾಗೆ ವಸುಮಿತ್ರ ಅಂತಕ್ಕಂಥವ್ರು Kanishka ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡೋದಕ್ಕೆ ಪ್ರೇರ ಪ್ರೇರಕರಾಗಿದ್ರು ಅಂತಕ್ಕಂಥದ್ದು. ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ, ನಾಲ್ಕನೇ ಬೌದ್ಧ ಸಮ್ಮೇಳನವನ್ನ ಏರ್ಪಡಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಸೊ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನ ಏರ್ಪ ಏರ್ಪಾಡು ಮಾಡಿದವರು ಯಾರಪ್ಪ ಅಂತ ಹೇಳಿದ್ರೆ Kanishka. ಯಾಕೆ ಅಂತ ಹೇಳಿದ್ರೆ Kanishka ನು ಕೂಡ ಯಾವ ಧರ್ಮವನ್ನ ಸ್ವೀಕಾರ ಮಾಡಿದ್ರು? ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು. ಹಾಗಾಗಿ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನ ಏರ್ಪಡಿಸಿದವರು ಯಾರು? Kanishka. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಂತಹ ಸ್ಥಳ ಯಾವುದು ಅಂತ ಹೇಳಿ, ಇದಂದ್ರೆ ನಾಲ್ಕನೇ ಬೌದ್ಧ ಸಮ್ಮೇಳನ ಯಾವ ಒಂದು ಜಾಗದಲ್ಲಿ ನಡೆಯಿತು ಅಂತ ಹೇಳಿದ್ರೆ ಕಾಶ್ಮೀರದ ಕುಂಡಲವನ ಅಂತಕ್ಕಂತಹ ಜಾಗದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಯುವಂಥದ್ದು. ಇನ್ನು ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನದ ನೇತೃತ್ವವನ್ನು ವಹಿಸಿದಂಥವರು ಯಾರು ಅಂತ ಪ್ರಶ್ನೆ. ಸೊ ಈ ನಾಲ್ಕನೇ ಬೌದ್ಧ ಸಮ್ಮೇಳನದ ನೇತೃತ್ವವನ್ನ ವಸುಮಿತ್ರ ಅಂತಕ್ಕಂಥವರು ವಹಿಸಿರ್ತಾರೆ. ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನದ ನೇತೃತ್ವವನ್ನು ವಹಿಸಿರ್ತಾರೆ ವಸುಮಿತ್ರ ಅಂತಕ್ಕಂಥವ್ರು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ನಾಲ್ಕನೇ ಬೌದ್ಧ ಸಮ್ಮೇಳನದ ಪ್ರಮುಖ ನಿರ್ಣಯ ಏನಾಗಿತ್ತು ಅಂತ ಹೇಳಿದ್ರೆ ಮಧ್ಯ ಏಷ್ಯಾ ಹಾಗೆ ಚೀನಾಗಳಲ್ಲಿ ಧರ್ಮವನ್ನ ವಿಸ್ತರಣೆ ಮಾಡೋದು ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನದ ಪ್ರಮುಖ ಧ್ಯೇಯ ಅಥವಾ ನಿರ್ಣಯ ಆಗಿತ್ತು ಅಂತ ಹೇಳ್ಬೋದು.
ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಮಧ್ಯ ಏಷ್ಯಾ ಮತ್ತು ಚೀನಾಗಳಿಗೆ ವಿಸ್ತರಿಸಲ್ಪಟ್ಟಂತಹ ಧರ್ಮ ಯಾವುದು ಅಂತ ಹೇಳಿದ್ರೆ ಬೌದ್ಧ ಧರ್ಮ. ಯಾಕೆಂದ್ರೆ ನಾಲ್ಕನೇ ಬೌದ್ಧ ಸಮ್ಮೇಳನದ ಧ್ಯೇಯ ಕೂಡ ಅದೇ ಆಗಿತ್ತು, ಬೌದ್ಧ ಧರ್ಮವನ್ನ ಮಧ್ಯ ಏಷ್ಯಾ ಹಾಗೆ ಚೀನಾಗಳಿಗೆ ವಿಸ್ತರಣೆ ಮಾಡಬೇಕು ಅಂತ ಹೇಳಿ. ಸೊ ಬೌದ್ಧ ಮತ್ತೆ ಚೀನಾ ಮತ್ತೆ ಮಧ್ಯ ಏಷ್ಯಾಗೆ ಈ ಬೌದ್ಧ ಧರ್ಮವನ್ನ ಯಾರು Kanishka ಹಾಗೆ ಅವರ ಜನಾಂಗದವ್ರು ಏನ್ ಮಾಡ್ತಾರೆ, ವಿಸ್ತರಣೆ ಮಾಡೋ ಅಂಥದ್ದು. ಇಪ್ಪತ್ತಾರನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ತ್ರಿಪಿಟಕಗಳಿಗೆ ಅಥವಾ ತ್ರಿಪಿಟಿಕಗಳಿಗೆ ಭಾಷ್ಯವನ್ನ ಬರೆಯಲಾದ ಬೌದ್ಧ ಸಮ್ಮೇಳನ ಯಾವುದು ಅಂತ ಕೇಳಿದ್ದಾರೆ. ಅಂದ್ರೆ ಎಷ್ಟನೇ ಬೌದ್ಧ ಸಮ್ಮೇಳನದಲ್ಲಿ ತ್ರಿಪಿಟಕಗಳಿಗೆ ಭಾಷ್ಯವನ್ನ ಬರೆದ್ರು ಅಂತ ಹೇಳಿ. ಸೊ ಆನ್ಸರ್ ಇದಕ್ಕೆ ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ತ್ರಿಪಿಟಕಗಳಿಗೆ ಭಾಷ್ಯವನ್ನ ಬರೆಯಲಾಗುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, ತ್ರಿಪಿಟಕಗಳು ಅಂತಂದ್ರೆ ಏನು ಅಂತಕ್ಕಂಥದ್ದು. ತ್ರಿಪಿಟಕಗಳು ಅಂತ ಹೇಳಿದ್ರೆ ಬೌದ್ಧ ಧರ್ಮದ ಒಂದು ಗ್ರಂಥಗಳೇನಿದಾವೆ ಇವುಗಳನ್ನ ತ್ರಿಪಿಟಕಗಳು ಅಂತ ಹೇಳಿ ಕರೀತಾರೆ. ಬೌದ್ಧ ಧರ್ಮದ ಗ್ರಂಥಗಳು ತ್ರಿಪಿಟಕಗಳು. ನೆಕ್ಸ್ಟ್ ಕ್ವೆಶನ್ ನೋಡಿ, ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಬೌದ್ಧ ಧರ್ಮದ ಎರಡು ಪಂಗಡಗಳು ಯಾವುದು ಅಂತ ಹೇಳಿ ಪ್ರಶ್ನೆ. ಬೌದ್ಧ ಧರ್ಮದಲ್ಲಿ ಇರ್ತಕ್ಕಂತಹ ಎರಡು ಪಂಗಡಗಳು ಯಾವುದು ಅಂತ ಹೇಳಿದ್ರೆ ಹೀನಾಯಾನ ಮತ್ತೆ ಮಹಾಯಾನ ಅಂತಕ್ಕಂಥದ್ದು ಎರಡು ಪಂಗಡಗಳು ಬೌದ್ಧ ಧರ್ಮಕ್ಕೆ ಸೇರಿದ ಸೇರಿರೋ ಅಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ, ಮಹಾಯಾನ ಪಂಥದ ಗ್ರಂಥಗಳು ರಚಿತವಾಗಿರ್ತಕ್ಕಂತಹ ಭಾಷೆ ಯಾವುದು ಅಂತ. ಬೌದ್ಧ ಏನು ಬೌದ್ಧ ಧರ್ಮದಲ್ಲಿ ಎರಡು ಪಂಗಡಗಳು ಅಂತ ಹೇಳಿದೆ, ಹೀನಾಯಾನ ಮತ್ತು ಮಹಾಯಾನ. ಮಹಾಯಾನ ಪಂಥದಲ್ಲಿ ರಚನೆ ಆಗಿರ್ತಕ್ಕಂತಹ ಗ್ರಂಥಗಳು ಯಾವ ಭಾಷೆಯಲ್ಲಿ ರಚನೆ ಆಗಿರುವಂಥದ್ದು ಅಂತ ಇಲ್ಲಿ ಕೇಳಿದ್ದಾರೆ. ಸೊ ಯಾವ ಭಾಷೆಯಲ್ಲಿ ಅಂತ ಹೇಳಿದ್ರೆ ಸಂಸ್ಕೃತ ಭಾಷೆಯಲ್ಲಿ ಮಹಾಯಾನ ಪಂಥದ ಗ್ರಂಥಗಳು ರಚನೆ ಆಗಿರುವಂಥದ್ದು. ಮೂವತ್ತನೇ ಪ್ರಶ್ನೆ ನೋಡಿ, ಎರಡನೇ ಅಶೋಕ ಎನಿಸಿಕೊಂಡಿರುವ ಕುಶಾನರ ದೊರೆ ಯಾರು ಅಂತ ಕೇಳಿದ್ದಾರೆ. ಅಂದ್ರೆ ಕುಶಾನರ ದೊರೆಗಳಲ್ಲಿ ಯಾವ ದೊರೆಗೆ ಎರಡನೇ ಅಶೋಕ ಅಂತ ಹೇಳಿ ಕರೀತಾ ಇದ್ರು ಅಂತ ಹೇಳಿ. ಸೊ ಇದಕ್ಕೆ ಆನ್ಸರ್ ಬಂದು Kanishka. Kanishka ನಿಗೆ ಎರಡನೇ ಅಶೋಕ ಅಂತ ಹೇಳಿ ಕರೀತಾ ಇರ್ತಾರೆ. ಮೂವತ್ತೊಂದನೇ ಪ್ರಶ್ನೆ, Kanishka ನ ನಂತರ, Kanishka ನ ಒಂದು ಆಳ್ವಿಕೆಯ ನಂತರ ಅಧಿಕಾರಕ್ಕೆ ಬಂದಂತಹ ಕುನ ಕುಶ ಕುಶಾನರ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಹುವಿಷ್ಕ ಅಂತಕ್ಕಂಥವನು Kanishka ನ ನಂತರ ಅಧಿಕಾರಕ್ಕೆ ಬರೋ ಅಂಥದ್ದು. ಕುಶಾನರ ಕಾಲದಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಕಲೆ ಯಾವುದು, ಯಾವ ಒಂದು ಕಲೆಗೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾ ಇದ್ರು ಕುಶಾನರ ಕಾಲದಲ್ಲಿ ಅಂತ ಹೇಳಿದ್ರೆ ಗಾಂಧಾರ ಕಲೆಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ರು. ಯಾಕೆ ಗಾಂಧಾರ ಕಲೆ ಅಂತಾನೆ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಗಾಂಧಾರ ಪ್ರದೇಶದ ಸುತ್ತಲಿನ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿತ್ತು, ಹಾಗಾಗಿ ಇದನ್ನ ಗಾಂಧಾರ ಕಲೆ ಅಂತ ಹೇಳಿ ಕರೀತಾ ಇದ್ರು. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ ನೋಡಿ, ಗಾಂಧಾರ ಪ್ರದೇಶ ಅಂತಂದ್ರೆ ಏನು ಅಂತ ಪ್ರಶ್ನೆ ಇದೆ. ಗಾಂಧಾರ ಪ್ರದೇಶ ಅಂದ್ರೆ ಯಾವ್ಯಾವ ಸ್ಥಳಗಳು ಈ ಒಂದು ಗಾಂಧಾರ ಪ್ರದೇಶಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಪೇಶಾವರ ಆಗಿರ್ಬೋದು, ತಕ್ಷಶಿಲೆ ಆಗಿರ್ಬೋದು, ಹಾಗೆ ಪುಷ್ಕಲಾವತಿಯ ಭಾಗಗಳೇನಿದಾವೆ ಗಾಂಧಾರ ಪ್ರದೇಶಕ್ಕೆ ಬರುತ್ತೆ. ಸೊ ಹಾಗಾಗಿ ಇದನ್ನ ಗಾಂಧಾರ ಪ್ರದೇಶ ಅಂತ ಹೇಳಿ ಕರೆಯುವಂಥದ್ದು. ಮೂವತ್ತ ಐದನೇ ಪ್ರಶ್ನೆ ನೋಡಿ, ಕುಶಾನರ ಕಾಲದಲ್ಲಿ ರೂಢಿಗೆ ಬಂದಂತಹ ಮತ್ತೊಂದು ಕಲಾಶೈಲಿ ಯಾವುದು ಅಂತ ಹೇಳಿದ್ರೆ ಮಥುರಾ ಶೈಲಿ. ಗಾಂಧಾರ ಕಲೆ ಹಾಗೇನೆ ಮಥುರಾ ಶೈಲಿ ಅಂತಕ್ಕಂಥದ್ದು ಏನು ಕುಶಾನರ ಕಾಲದಲ್ಲಿ ಇದ್ದಂತಹ ಒಂದು ಕಲಾಶೈಲಿ ಅಂತ ಹೇಳ್ಬೋದು. ಹಾಗೆಯೇ ಕಾನಿಷ್ಕನಿಂದ ಅನುಸರಿಸಲ್ಪಟ್ಟಂತಹ ಬೌದ್ಧ ಪಂಥ ಯಾವುದು ಅಂತ ಹೇಳಿದ್ರೆ ಮಹಾಯಾನ. ಸೊ ಇಲ್ಲಿ Kanishka ಯಾವ ಧರ್ಮವನ್ನ ಅವನು ಅನುಸರಣೆ ಮಾಡ್ದ ಅಥವಾ ಸ್ವೀಕಾರ ಮಾಡ್ದ ಅಂತ ಹೇಳಿದಾಗ ಬೌದ್ಧ ಧರ್ಮ. ಬೌದ್ಧ ಧರ್ಮದಲ್ಲಿ ಎರಡು ಪಂಥಗಳಿದ್ದಾವೆ ಅಂತ ಹೇಳ್ದೆ ಅಲ್ವಾ, ಹಿನಾಯಾನ ಮತ್ತೆ ಮಹಾಯಾನ. ಸೊ ಇಲ್ಲಿ Kanishka ಏನ್ ಮಾಡ್ತಾನೆ, ಬೌದ್ಧ ಧರ್ಮದಲ್ಲಿ ಆ, ಆ, ಮಹಾಯಾನ ಅಂತಕ್ಕಂತಹ ಒಂದು ಪಂಥವನ್ನ ಅವನು ಅನುಸರಿಸಿರ್ತಾನೆ. ಸೊ ಇದು ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಯಾವ ಧರ್ಮ ಅಂತ ಕೇಳಿದಾಗ ಬೌದ್ಧ ಧರ್ಮ ಅಂತ ಹೇಳಿ ನೀವು ಆನ್ಸರ್ ಮಾಡಬೇಕಾಗತ್ತೆ. ಬೌದ್ಧ ಪಂಥ ಯಾವುದು ಅಂತ ಕೇಳಿದಾಗ ನೀವು ಮಹಾಯಾನ ಅಂತ ಹೇಳಿ ಆನ್ಸರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆ ಮೂವತ್ತೇಳನೇ ಪ್ರಶ್ನೆ ನೋಡಿ, ಗಾಂಧಾರ ಕಲಾಶೈಲಿಯ ಪ್ರಮುಖ ಕೇಂದ್ರಗಳು ಯಾವ್ಯಾವುದು ಅಂತ ಹೇಳಿದ್ರೆ ಪೇಶಾವರ ಹಾಗೆ ತಕ್ಷಶಿಲೆ ಗಾಂಧಾರ ಕಲಾಶೈಲಿಯ ಪ್ರಮುಖ ಕೇಂದ್ರಗಳಾಗಿದ್ವು ಸ್ನೇಹಿತರೆ. ಮೂವತ್ತೆಂಟನೇ ಒಂದು ಪಾಯಿಂಟ್ ನೋಡಿ, ಗಾಂಧಾರ ಕಲಾಶೈಲಿ ಪ್ರಭಾವಿತವಾಗಿರುವುದು ಅಂತ ಕೇಳಿದಾರೆ. ಅಂದ್ರೆ ಗಾಂಧಾರ ಕಲಾಶೈಲಿ ಅಂತಕ್ಕಂಥದ್ದು ಯಾವುದರಿಂದ ಪ್ರಭಾವಿತ ಆಗಿತ್ತು ಅಂತ ಹೇಳಿ ಗ್ರೀಕ್ನ ಒಂದು ಲಕ್ಷಣಗಳಿಂದಾಗಿ ಗಾಂಧಾರ ಕಲಾಶೈಲಿ ಪ್ರಭಾವಗೊಂಡಿತ್ತು ಅಂತಕ್ಕಂಥದ್ದು. ಇನ್ನು ಮೂವತ್ತೊಂಬತ್ತನೇ ಪಾಯಿಂಟ್ ನೋಡಿ, ಮಥುರಾ ಶೈಲಿಗೆ ಆಧಾರವಾಗಿದ್ದಿದ್ದು ಯಾವುದು ಅಂತಕ್ಕಂಥದ್ದು. ನಮ್ಮ ಜಾನಪದ ಅಥವಾ ದೇಶೀಯ ಕಲೆ ಏನು ಮಥುರಾ ಶೈಲಿಗೆ ಆಧಾರವಾಗಿತ್ತು ಅನ್ನುವಂಥದ್ದು. ನಲವತ್ತನೇ ಒಂದು ಪಾಯಿಂಟ್ ನೋಡಿ, ಕಾನಿಷ್ಕನ ಆಶ್ ಆಸ್ಥಾನದಲ್ಲಿ ಇದ್ದಂತಹ ಶ್ರೇಷ್ಠ ಗ್ರೀಕ್ನ ಶಿಲ್ಪಿ ಯಾರು ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಕಾನಿಷ್ಕನ ಆಸ್ಥಾನದಲ್ಲಿದ್ದಂತಹ ಶ್ರೇಷ್ಠ ಗ್ರೀಕ್ ಶಿಲ್ಪಿ ಯಾರು ಅಂತ ಹೇಳಿದ್ರೆ ಎಜಿಸಿಲಾ ಅಥವಾ ಅವರಿಗೆ ಅಜಶಿಲಾ ಅಂತಲೂ ಕೂಡ ಕರೀತಾ ಇದ್ರು. ಇವರು ಕಾನಿಷ್ಕನ ಆಸ್ಥಾನದಲ್ಲಿ ಇದ್ದಂತಹ ಗ್ರೀಕ್ ಶಿಲ್ಪಿ ಆಗಿದ್ ಆಗಿರ್ತಾರೆ. ನಲವತ್ತೊಂದನೇ ಪಾಯಿಂಟ್ ನೋಡಿ, Kanishka ನಿರ್ಮಿಸಿದಂತಹ ಹೊಸ ಪಟ್ಟಣ ಯಾವುದು ಅಥವಾ Kanishka ನಿರ್ಮಿಸಿದಂತಹ ಹೊಸ ಪಟ್ಟಣಕ್ಕೆ ಏನಂತ ಹೆಸರು ಕೊಟ್ಟಿದ್ರು ಅಂತ ಹೇಳಿದ್ರೆ ಕನಿಷ್ಕಪುರ ಅಂತ ಹೇಳಿ ಇವರು ಹೆಸರನ್ನ ಕೊಟ್ಟಿರ್ತಾರೆ. ಕನಿಷ್ಕಪುರ ಅಂತಕ್ಕಂಥದ್ದು Kanishka ನಿರ್ಮಾಣ ಮಾಡಿದಂತಹ ಒಂದು ಹೊಸ ನಗರ ಅಥವಾ ಪಟ್ಟಣ. ನಲವತ್ತೆರಡನೇ ಪಾಯಿಂಟ್ ನೋಡಿ, ಕನಿಷ್ಕಪುರ ಪಟ್ಟಣ ನಿರ್ಮಾಣದ ವಿಷಯವನ್ನ ತಿಳಿಸ್ತಕ್ಕಂತಹ ಕೃತಿ ಯಾವುದು ಅಂತಂದ್ರೆ Kanishka ನಿರ್ಮಾಣ ಮಾಡಿದಂತಹ ಕನಿಷ್ಕಪುರ ಈ ಒಂದು ಪಟ್ಟಣದ ನಿರ್ಮಾಣದ ವಿಚಾರಗಳನ್ನ ಯಾವ ಒಂದು ಕೃತಿ ನಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡುತ್ತೆ ಅಂತ ಹೇಳಿದ್ರೆ ರಾಜತರಂಗಿಣಿ. ರಾಜತರಂಗಿಣಿ ಅಂತಕ್ಕಂತಹ ಕೃತಿ ಏನಿದೆ, Kanishka ನ ಆಡಳಿತ ಆಗಿರ್ಬೋದು, ಅವನು ಹೊಸ ರಾಜ್ಯವನ್ನ ಹೊಸ ನಗರ ಹೊಸ ನಗರವನ್ನ ನಿರ್ಮಾಣ ಮಾಡಿರೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡುತ್ತೆ. ಹಾಗಾದ್ರೆ ಈ ರಾಜತರಂಗಿಣಿ ಅಂತಕ್ಕಂತಹ ಕೃತಿಯನ್ನ ಬರೆದವ್ರು ಯಾರು ಅಂತ ಹೇಳಿದ್ರೆ ಕಲ್ಹಣ ಅಂತಕ್ಕಂಥವ್ರು ರಾಜತರಂಗಿಣಿ ಅನ್ನುವಂತಹ ಕೃತಿಯನ್ನ ರಚನೆ ಮಾಡ್ತಾರೆ. ಇನ್ನು ಕಾನಿಷ್ಕನ ಆಸ್ಥಾನದಲ್ಲಿದ್ದಂತಹ ಪ್ರಮುಖ ವಿದ್ವಾಂಸರು ಯಾರಪ್ಪ ಅಂತ ಹೇಳಿದ್ರೆ ವಸುಮಿತ್ರ, ಅಶ್ವಘೋಷ ಮತ್ತೆ ನಾಗಾರ್ಜುನ ಅಂತಕ್ಕಂಥವ್ರು ಕಾನಿಷ್ಕನ ಆಸ್ಥಾನದಲ್ಲಿ ಇದ್ದಂತಹ ಪ್ರಮುಖ ವಿದ್ವಾಂಸರು.
ವಸುಮಿತ್ರ ಹಾಗೆ ಅಶ್ವಘೋಷ ಅಂತಕ್ಕಂತಹ ಹೆಸರು ಹಿಂದೆನೂ ಕೂಡ ನಾನು ಹೇಳಿದ್ದೆ ಅಲ್ವಾ. ಏನಕ್ಕೆ ಹೇಳಿದ್ದೆ ಅಂತ ಹೇಳಿದ್ರೆ, Kanishka ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದಕ್ಕೆ ಪ್ರೇರಣೆಯನ್ನು ಕೊಟ್ಟಂತವ್ರು ಯಾರು? ಅವರ ಆಸ್ಥಾನದಲ್ಲಿದ್ದಂತಹ ವಿದ್ವಾಂಸರು ವಸುಮಿತ್ರ ಹಾಗೆ ಅಶ್ವಘೋಷ ಅಂತ. ಸೊ ಇವರು ವಿದ್ವಾಂಸರು ಕೂಡ ಹೌದು, ಅವರಿಗೆ ಪ್ರೇರಣೆಯನ್ನು ನೀಡಿದಂಥವ್ರು ಕೂಡ ಹೌದು ಅಂತಕ್ಕಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ ನಲವತ್ತೈದನೇ ಪ್ರಶ್ನೆ ನೋಡಿ, ಕುಶಾನರ ಕಾಲದ ಪ್ರಸಿದ್ಧ ವೈದ್ಯ ವೈದ್ಯಶಾಸ್ತ್ರ ಪಂಡಿತರು ಯಾರು ಅಂತ ಪ್ರಶ್ನೆ ಇದೆ. ಸೊ ಕುಶಾನರ ಕಾಲದಲ್ಲಿದ್ದಂತಹ ವೈದ್ಯಶಾಸ್ತ್ರ ಪಂಡಿತರು ಯಾರು ಅಂತ ಹೇಳಿದ್ರೆ ಚರಕ ಹಾಗೆ ಸುಶ್ರುತ ಅಂತಕ್ಕಂಥವರು ಇವರ ಕಾಲದಲ್ಲಿ ಇದ್ದಂತಹ ವೈದ್ಯಶಾಸ್ತ್ರ ಪಂಡಿತರಾಗಿರ್ತಾರೆ. ಹಾಗೆಯೇ ಚರಕನಿಂದ ರಚಿಸಲಾಗಿರ್ತಕ್ಕಂತಹ ವೈದ್ಯ ಗ್ರಂಥ ಯಾವುದು ಅಂತ ಹೇಳಿದ್ರೆ ಚರಕ ಸಂಹಿತೆ. ಚರಕ ಸಂಹಿತೆಯನ್ನು ಬರೆದಂಥವ್ರು ಯಾರು? ಚರಕ. ಚರಕ ಕುಶಾನರ ಕಾಲದ ಪ್ರಸಿದ್ಧ ವೈದ್ಯಶಾಸ್ತ್ರ ಪಂಡಿತ. ಈ ಚರಕ ಸಂಹಿತೆ ಅಂತಕ್ಕಂಥದ್ದು ಪ್ರಸಿದ್ಧವಾಗಿರ್ತಕ್ಕಂತಹ ವೈದ್ಯ ಗ್ರಂಥ. ನಲವತ್ತೇಳನೇ ಒಂದು ಪಾಯಿಂಟ್ ನೋಡಿ, ಭಾರತದ ಪ್ರಾಚೀನ ವೈದ್ಯ ಗ್ರಂಥಗಳಾದಂತಹ ಚರಕ ಸಂಹಿತೆ ಅನುವಾದಗೊಂಡಿರ್ತಕ್ಕಂತಹ ಭಾಷೆಗಳು ಯಾವುದು ಅಂತ. ಈ ಚರಕ ಬರೆದಿರ್ತಕ್ಕಂತಹ ಚರಕ ಸಂಹಿತೆ ಅನ್ನುವಂತಹ ವೈದ್ಯ ಗ್ರಂಥ ಯಾವುದು, ವೈದ್ಯ ಗ್ರಂಥ ಯಾವುದಿದೆ, ಇದು ಯಾವ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಯಾವ ಯಾವ ಭಾಷೆಗಳಲ್ಲಿ ಇದು ಅನುವಾದಗೊಂಡಿದೆ ಅಂತ ಹೇಳಿದ್ರೆ ಲ್ಯಾಟಿನ್ ಭಾಷೆ ಹಾಗೆ ಪರ್ಷಿಯನ್ ಭಾಷೆ ಮತ್ತು ಅರೇಬಿಕ್ ಈ ಮೂರೂ ಭಾಷೆಗಳಲ್ಲಿ ಚರಕ ಸಂಹಿತೆ ಅಂತಕ್ಕಂತಹ ಒಂದು ವೈದ್ಯ ಗ್ರಂಥ ಏನಾಗಿರುವಂಥದ್ದು, ಅನುವಾದಗೊಂಡಿರುವಂಥದ್ದು. ಇನ್ನು ನಲವತ್ತ ಎಂಟನೇ ಒಂದು ಅಂಶ ನೋಡಿ, ಬುದ್ಧಚರಿತೆ ಕೃತಿಯ ಕರ್ತೃ ಯಾರು ಅಂತಕ್ಕಂಥದ್ದು. ಬುದ್ಧಚರಿತೆ ಅಂತಕ್ಕಂತಹ ಒಂದು ಕೃತಿಯನ್ನ ಬರೆದವರು ಯಾರಪ್ಪ ಅಂತ ಹೇಳಿದ್ರೆ ಅಶ್ವಘೋಷ. ಇನ್ನು ನಲವತ್ತೊಂಬತ್ತನೇ ಒಂದು ಪಾಯಿಂಟ್ ನೋಡಿ, ಕುಶಾನರ ಕಾಲದಲ್ಲಿ ರೋಮ್ನ ಸಂಪತ್ತು ಪ್ರವಾಹದ ರೀತಿಯಲ್ಲಿ ಭಾರತಕ್ಕೆ ಹರಿತಾ ಇತ್ತು ಅಂತ ಹೇಳಿ ರೋಮ್ನ ಇತಿಹಾಸಕಾರರು ಬಣ್ಣಿಸಿದ್ದಾರೆ. ಯಾರು ಆ ರೀತಿ ಹೇಳಿದವರು ಅಂತ ಹೇಳಿದ್ರೆ ಪ್ಲೀನಿ ಅಂತಕ್ಕಂತಹ ರೋಮ್ನ ಇತಿಹಾಸಕಾರ ಏನು ಹೇಳಿದ್ದಾರೆ, ಸಂಪತ್ತು ಪ್ರವಾಹದ ರೀತಿಯಲ್ಲಿ ಭಾರತಕ್ಕೆ ಹರಿಯಿತು ಅಂತ ಹೇಳಿ ಹೇಳಿರೋ ಅಂಥದ್ದು. ಐವತ್ತನೇ ಪ್ರಶ್ನೆ ನೋಡಿ, ಬೌದ್ಧ ಧರ್ಮದ ಮೂರನೇ ಪಂಥ ಯಾವುದು ಅಂತ ಕೇಳಿದ್ದಾರೆ. ಸೊ ಬೌದ್ಧ ಧರ್ಮದಲ್ಲಿ ನಮಗೆ ಎರಡು ಪಂಥ ಇದೆ ಅಂತ ಗೊತ್ತು, ಯಾವುದು? ಹೀನಾಯಾನ ಮತ್ತೆ ಮಹಾಯಾನ. ಸೊ ಇಲ್ಲಿ ಮೂರನೇ ಪಂಥ ಕೂಡ ಇದೆ ಅಂತ ಹೇಳಿ ಹೇಳಿ ಹೇಳ್ತಾ ಇದ್ದಾರೆ. ಸೊ ಯಾವ್ದು ಹಾಗಾದ್ರೆ ಮೂರನೇ ಪಂಥ? ವಜ್ರಾಯಾನ ಅಂತಕ್ಕಂಥದ್ದು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತಹ ಮೂರನೇ ಪಂಥ ಆಗಿದೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಬೌದ್ಧ ಧರ್ಮದ ಮೂರನೇ ಪಂಥ ವಜ್ರಾಯಾನ ಯಾವ ರೀತಿಯಾಗಿರ್ತಕ್ಕಂತಹ ಪಂಥ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ತಾಂತ್ರಿಕ ಪಂಥ ಅಂತ ಹೇಳಿ ವಜ್ರಾಯಾನ ಪಂಥವನ್ನ ಕರೀತಕ್ಕಂಥದ್ದು. ಐವತ್ತೆರಡನೇ ಒಂದು ಪಾಯಿಂಟ್, ಕುಶಾನರ ನಾಣ್ಯಗಳಲ್ಲಿ ಕಂಡು ಬರ್ತಕ್ಕಂತಹ ಲಿಪಿಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಕುಶಾನರು ಬಿಡುಗಡೆ ಮಾಡಿರ್ತಕ್ಕಂತಹ ನಾಣ್ಯಗಳಲ್ಲಿ ನಾಣ್ಯಗಳ ಮೇಲೆ ಯಾವ ಒಂದು ಲಿಪಿಗಳು ಇದಾವೆ ಅಂತ ಹೇಳಿದ್ರೆ ಗ್ರೀಕ್ ಹಾಗೆ ಕರೋಷ್ಟಿ ಅಂತಕ್ಕಂತಹ ಲಿಪಿಗಳ ಲಿಪಿಗಳು ಈ ಒಂದು ಕುಶಾನರ ನಾಣ್ಯಗಳಲ್ಲಿ ಕಂಡು ಬರುವಂಥದ್ದು ಸ್ನೇಹಿತರೆ. ಐವತ್ಮೂರನೇ ಒಂದು ಪಾಯಿಂಟ್ ನೋಡಿ, ಅಶ್ವಮೇಧ ಯಾಗವನ್ನ ಮಾಡಿದಂತಹ ಶುಂಗ ದೊರೆ ಯಾರು ಅಂತ ಪ್ರಶ್ನೆ ಇದೆ. ಸೊ ಮೊಟ್ಟ ಮೊದಲನೇ ಬಾರಿಗೆ ಅಶ್ವಮೇಧ ಯಾಗವನ್ನ ಮಾಡಿದಂತಹ ಶೃಂಗರ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಪುಷ್ಯಮಿತ್ರ ಶುಂಗ. ಐವತ್ನಾಲ್ಕನೇ ಪ್ರಶ್ನೆ, ಬಾರಾಹುತ ಮತ್ತು ಸಾಂಚಿಯ ಬೌದ್ಧ ಸ್ಮಾರಕಗಳನ್ನ ನವೀಕರಿಸಿದವರು ಯಾರು ಅಂತ ಹೇಳಿದ್ರೆ ಶೃಂಗರು ಮತ್ತೆ ಕಣ್ವರು ಈ ಒಂದು ಸ್ಮಾರಕಗಳನ್ನ ಅವರು ಮತ್ತೆ ನವೀಕರಣ ಮಾಡುವಂಥದ್ದು. ಐವತ್ತೈದನೇ ಪ್ರಶ್ನೆ, ಯೋಗಸೂತ್ರ ಗ್ರಂಥದ ಕರ್ತೃ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯೋಗಸೂತ್ರ ಅಂತ ಅಂದಿದ ತಕ್ಷಣ ನಮಗೆ ಮೊದಲನೇ ಬಾರಿಗೆ ಮೈಂಡಿಗೆ ಬರುವಂಥದ್ದು ಏನು? ಪತಂಜಲಿ ಮಹರ್ಷಿಗಳು. ಸೊ ಹಾಗಾಗಿ ಇಲ್ಲಿ ಯೋಗಸೂತ್ರ ಗ್ರಂಥದ ಕರ್ತೃ ಯಾರು, ಈ ಒಂದು ಗ್ರಂಥವನ್ನು ಬರೆದಂಥವ್ರು ಯಾರು ಅಂತ ಹೇಳಿದ್ರೆ ಪತಂಜಲಿ ಮಹರ್ಷಿಗಳು. ಐವತ್ತಾರನೇ ಪ್ರಶ್ನೆ, ಕುಶಾನರ ಕಾಲದ ಪ್ರಮುಖ ವಿದ್ವಾಂಸರು ಯಾರು ಅಂತ ಹೇಳಿದ್ರೆ ನಾಗಾರ್ಜುನ ಮತ್ತೆ ವಸುಮಿತ್ರ ಅಂತಕ್ಕಂಥವರು ಕುಶಾನರ ಕಾಲದಲ್ಲಿ ಇದ್ದಂತಹ ಪ್ರಮುಖವಾದಂತಹ ವಿದ್ವಾಂಸರು. ಐವತ್ತೇಳನೇ ಪ್ರಶ್ನೆ, ಅರಬ್ಬರ ಯುನಾನಿ ವೈದ್ಯ ಪದ್ಧತಿ ಪ್ರಭಾವಿತವಾದದ್ದು ಯಾರಿಂದ ಅಂತ ಇದೆ. ಸೊ ಇಲ್ಲಿ ಚರಕ ಹಾಗೆ ಸುಶ್ರುತರಿಂದ ಈ ಒಂದು ಅರಬ್ಬರ ಯುನಾನಿ ವೈದ್ಯ ಪದ್ಧತಿ ಪ್ರಭಾವಿತ ಆಗಿದ್ದಿದ್ದು. ಇನ್ನು ಐವತ್ತೆಂಟನೇ ಪ್ರಶ್ನೆ, ಕುಶಾನರ ಕಾಲದಲ್ಲಿ ರೋಮ್ ದೇಶಕ್ಕೆ ರಫ್ತಾಗುತ್ತಿದ್ದಂತಹ ವಸ್ತುಗಳು ಯಾವ್ಯಾವುದು? ನಮ್ಮ ಭಾರತ ದೇಶದ ಪ್ರಮುಖ ವಸ್ತುಗಳು ಎಲ್ಲಿಗೆ ರಫ್ತಾಗ್ತಾ ಇತ್ತು? ರೋಮ್ ದೇಶಕ್ಕೆ ರಫ್ತಾಗ್ತಾ ಇತ್ತು. ಆ ವಸ್ತುಗಳು ಯಾವ್ದಪ್ಪ ಅಂತ ಹೇಳಿದ್ರೆ ಹತ್ತಿ ಬಟ್ಟೆ ಆಗಿರ್ಬೋದು, ರೇಷ್ಮೆ ಬಟ್ಟೆ, ವಜ್ರ, ಮುತ್ತು ರತ್ನಗಳನ್ನ ಕುಶಾನರು ಏನ್ ಮಾಡ್ತಾ ಇದ್ರು? ರೋಮ್ ದೇಶಕ್ಕೆ ಇವರು ರಫ್ತನ್ನ ಮಾಡ್ತಾ ಇದ್ರು. ಇನ್ನು ಐವತ್ತೊಂಬತ್ತನೇ ಪ್ರಶ್ನೆ, ರೋಮನ್ನರ ಬೇಡಿಕೆಯಾಗಿದ್ದಂತಹ ಸಾಂಬಾರ ಪದಾರ್ಥಗಳು ಯಾವ್ಯಾವುದು ಅಂತ. ನಮ್ಮ ಭಾರತ ದೇಶದ ಸಾಂಬಾರ ಪದಾರ್ಥಗಳು ರೋಮ್ ದೇಶದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಅವರು ಬಳಕೆ ಮಾಡ್ತಾ ಇದ್ರು. ಯಾವ್ಯಾವುದು ಅಂತ ಹೇಳಿದ್ರೆ ಕಾಳುಮೆಣಸಾಗಿರ್ಬೋದು, ದಾಲ್ಚಿನ್ನಿ ಆಗಿರ್ಬೋದು, ಲವಂಗ, ಈ ಎಲ್ಲಾ ಸಾಂಬಾರ ಪದಾರ್ಥಗಳನ್ನ ರೋಮನ್ನರು ಹೆಚ್ಚಿನ ಮಟ್ಟದಲ್ಲಿ ಬಳಸ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ಅರವತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ರೋಮನ್ ಸಾಮ್ರಾಜ್ಯದ ಮಹಿಳೆಯರು ಇಷ್ಟಪಡ್ತಾ ಇದ್ದಂತಹ ಭಾರತೀಯ ವಸ್ತುಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಹತ್ತಿ ಬಟ್ಟೆ ಹಾಗೆ ಮುತ್ತುಗಳನ್ನ ಅವರು ಹೆಚ್ಚಿನ ಮಟ್ಟದಲ್ಲಿ ಇಷ್ಟಪಡ್ತಾ ಇದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಕುಶಾನರ ಬಗ್ಗೆ ಇದ್ದಂತಹ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ನನ್ನ ಒಂದು ಭಾವನೆ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.